ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗೇ ಇದ್ದೀನಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ರಾಘವೇಂದ್ರ ಸ್ವಾಮಿ ಫೋಟೋ ಕಾಣಿಸ್ತು. ಸೊ ಕೈ ಮುಗಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದೆ. ಅಷ್ಟೊತ್ತಿಗೆ ಟೈಮ್ ಆಲ್ರೆಡಿ 2:45 ಆಗ್ತಾ ಬಂದಿತ್ತು. ಸೊ ಹಾಗಾಗಿ ಇನ್ನೇನು ಆಗಲ್ಲ ಅಂತ ಹೇಳಿಬಿಟ್ಟು ಎದ್ದು ಕೆಲಸನ ಶುರು ಮಾಡಿಕೊಂಡೆ. ಇನ್ನು ಇವತ್ತು 9ನೇ ದಿನ ಅಲ್ವಾ? ಸೊ ಅಂದರೆ ಸಿದ್ಧಿದಾತ್ರಿ ದೇವಿಯನ್ನು ನಾವು ಪೂಜಿಸ್ತೀವಿ. ನೋಡ್ತಿದ್ದಂಗೆ 9 ದಿನ ಕಳೆದೋಯ್ತು ಅಲ್ವಾ? ಸೊ ಅದು ಹೇಗೆ ಹೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವಾಗೆಲ್ಲ ಈ ಪೂಜೆ ಹಿಡಿದಾಗ ಅಯ್ಯೋ 9 ದಿನ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ ಎಲ್ಲ ಅನ್ಕೋತಿದ್ವಿ. ಇವಾಗ ಈ 9 ದಿನ ಎಷ್ಟು ಬೇಗ ಮುಗ್ದೋಯ್ತಲ್ಲ, ಇಷ್ಟೇನಾ ಅಂತ ಅನ್ನಿಸ್ತಾ ಇದೆ. ಇನ್ನು ಚಿಕ್ಕವರಿದ್ದಾಗ ಕೆಲವೊಬ್ರು ಕೇಳ್ತಾ ಇರ್ತೀರಲ್ವ, ಅಂದರೆ ಪೂಜೆ ನಾವು ಒಂದಿನ ಅಥವಾ ಒಂದೇ ದಿನ ಇದೆ ನಮಗೆ ಹೇಗೆ ಮಾಡೋದು ಅಂತ. ಹೌದು, ಮಾಡ್ಬೋದು. ನಾವು ಚಿಕ್ಕವರಿದ್ದಾಗ ನಾನು ಹಾಸ್ಟೆಲಲ್ಲಿ ಇದ್ದಿದ್ದರಿಂದ ನಂಗೆ ರಜಾ ಸಿಗ್ತಿದ್ದಿದ್ದೆ, ಅಂದರೆ ರಜೆ ಬಿಡ್ತಿದ್ದಿದ್ದೆ ಹಿಂದಿನ ದಿನ ಮಾತ್ರ. ಸೊ ನಮ್ಮಮ್ಮ ಏನು ಮಾಡ್ತಿದ್ರು ಅಂತಂದರೆ ಅವತ್ತಿನ ದಿನ ಅಂದರೆ ಹಬ್ಬದ ದಿನ ಏನು ಲಾಸ್ಟ್ನೇ ದಿನ ಪೂಜೆ ಇರುತ್ತಲ್ಲ ಆವಾಗಲೇ 3 ಸತಿ ಪೂಜೆ ಮಾಡಿಸ್ಬಿಡೋರು. ಹಾಗಾಗಿ ನೀವು ಕೂಡ ಮಾಡ್ಬೋದು ಅಂತ ಅನ್ಕೋತೀನಿ. ಇನ್ನು ಇವತ್ತು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸೋದ್ರಿಂದ ಇವತ್ತು ಬಣ್ಣ ಬಂದುಬಿಟ್ಟು ಗುಲಾಬಿ ಬಣ್ಣ, ಅಂದರೆ ಪಿಂಕ್ ಕಲರ್. ನನ್ನ ಹತ್ರನೂ ಕೂಡ ಒಂದು ಸೀರೆ ಇತ್ತು, ಅದನ್ನೇ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡಿದ್ದೀನಿ. ಇನ್ನು ನೋಡಿ, ಇವತ್ತು ಈ ಥರ ಒಂದು ರಂಗೋಲಿನ ಹಾಕ್ತಾಯಿದ್ದೀನಿ. ಅಂತಂದರೆ ಚಿಕ್ಕ ಚಿಕ್ಕ ಹೂವನ್ನ ಹಾಕ್ಬಿಟ್ಟು ಮಿಡಲ್ ಮಿಡಲಾಗಿ ಎರಡೆರಡು ಲೈನ್ನ ಹಾಕಿದ್ದೆ. ಇನ್ನು ಕೆಳಗಡೆನೂ ಕೂಡ ಹಾಫ್ ಸರ್ಕಲಿಂದ ಒಂದು ಡಿಸೈನ್, ಬಾರ್ಡ್ರ್ ಡಿಸೈನ್ನ ನಾನಿಲ್ಲಿ ಮಾಡಿದ್ದೆ. ಸೊ ನನಗೆ ಸ್ವಲ್ಪ ರಂಗೋಲಿ ಹಾಕೋದು ಕಷ್ಟನೇ, ಅದಕ್ಕೆ ತುಂಬ ಟೈಮ್ನ ತೊಗೊಂಡ್ಬಿಡ್ತೀನಿ ನಾನು. ಆದರೂ ಇನ್ನು ಆದ್ರೂ ನನಗೆ ಗಿವ್ ಅಪ್ ಮಾಡೋಕ್ಕೆ ಇಷ್ಟ ಇಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಇನ್ನು ಹೊರ್ಗಡೆನೂ ಕೂಡ ಕಸನ ಗುಡಿಸ್ಕೊತಾ ಇದ್ದೀನಿ. ಸೊ ಕಸ ಇಲ್ಲಿ ಹೊಡೆದಿರ್ತೀವಿ, ಬಟ್ ಆದರೂ ಇರ್ತೈತಲ್ವ ಧೂಳು, ಮತ್ತೆ ಹೊಡಿಬೇಕು ಅನಿಸುತ್ತೆ, ಸಮಾಧಾನ ಆಗಲ್ಲ. ಹಾಗಾಗಿ ಒಂದು ಸತಿ ಕಸ ಹೊಡ್ಕೊಂಡ್ಬಿಟ್ಟು ನೀರನ್ನು ಕೂಡ ಹಾಕೋತಾ ಇದ್ದೀನಿ. ಇದೊಂಥರ ನೋಡಿ ಎಷ್ಟು ಸಪ್ಪಗಿತ್ತು ನನ್ನ ಮುಖ. ನೀರು ನೋಡಿದ ತಕ್ಷಣ ಸಡನ್ನಾಗಿ ರೈಸ್ ಆಗಿಬಿಡ್ತೈತೆ ನನ್ನ ಮುಖ, ನನ್ನ ಫೇಸು. ಲೈಕ್ ತುಂಬ ಚಳಿ ಇತ್ತು ಇವತ್ತು. ಆದರೂ ನೀರು ಮುಟ್ಟೋಕ್ಕೆ ನಂಗೆ ಬೇಜಾರಿಲ್ಲ, ಆರಾಮಾಗಿ ಅದರಲ್ಲಿ ಆಟಾಡ್ಕೊಂಡಿರ್ಬೋದು ನಾನು. ಸೊ ಹೀಗೆ ನಾನು ಕೂಡ ಏನೇನೋ ಯೋಚನೆ ಮಾಡ್ತಾ, ಚಿಕ್ಕವರಿದ್ದಾಗ ನಾವು ಹಂಗೆ ಆಟಾಡ್ತಿದ್ವಿ, ಈ ಥರ ನೀರಲ್ಲಿ ಮಾಡ್ಬೋದು, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ನೀರನ್ನ ಬಿಟ್ಕೊಂಡೆ. ಅಂಗ್ಳಕ್ಕೆಲ್ಲ ನೀರು ಹಾಕ್ಕೊಂಡು ಜಳಕ ಮಾಡಿ ಪೂಜೆ ಮಾಡಲಿಕ್ಕೆ ಶುರು ಮಾಡಿಕೊಂಡೆ. ಸೊ ನೋಡಿ ಇಲ್ಲಿ ಪೂಜೆನೂ ಮುಗೀತಾ ಇದೆ. ಮೊದಲಿಗೆ ಮನೇಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಬನ್ನಿ ಮರಕ್ಕೆ ಹೋಗೋದ್ರಿಂದ ಇಲ್ಲಿ ಪೂಜೆ ಮೊದಲು ಮುಗಿದ್ಬಿಡಬೇಕು. ಸೊ ಹಾಗಾಗಿ ಇಲ್ಲಿ ಪೂಜೆನ ಮಾಡ್ಕೋತಾ ಇದ್ದೀನಿ.
ಸೊ ಪೂಜೆ ಎಲ್ಲ ಮುಗಿದ ಮೇಲೇ ನಾವು ಬನ್ನಿ ಮರಕ್ಕೆ ಹೋಗಬೇಕು. ಸೊ ಅದಕ್ಕೂ ಕೂಡ ರೆಡಿ ಮಾಡಿಕೊಂಡೆ ಪೂಜೆ ಕೂತಿದ್ದೆ. ಅಂದರೆ ಇಲ್ಲಿ ಮನೆಗೆ ಪೂಜೆ ಮಾಡಲಿಕ್ಕೆ ಮತ್ತು ಬನ್ನಿ ಗಿಡಕ್ಕೆ ಪೂಜೆ ಮಾಡಲಿಕ್ಕೆ ಎರಡಕ್ಕೂ ಕೂಡ ನಾನು ಸಪ್ರೇಟಾಗಿ ತಟ್ಟೆಗಳನ್ನ ರೆಡಿ ಮಾಡಿನೇ ಕೂತ್ಕೊಂಡಿರ್ತೀನಿ. ಸೊ ಇನ್ನು ಪೂಜೆ ಎಲ್ಲ ಮುಗೀತು ಮನೆಯಲ್ಲಿ. ನಾನು ಕೂಡ ಅರ್ಶಿನ ಕುಂಕುಮನ ತಗೋತಾ ಇದ್ದೀನಿ. ಸೊ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡಾದ್ಮೇಲೆ ನಾನು ಮನೆಯಿಂದ ಹೊರಡೋದು. ಇನ್ನು ಮನೆಯಿಂದ ಬನ್ನಿ ಮರ ಇನ್ನು ತುಂಬಾ ದೂರ ಇಲ್ಲ, ಇಲ್ಲೇ ಹತ್ರ ಇದೆ. ನಿಮಗೆ ಗೊತ್ತಿರುತ್ತೆ ನನ್ನ ಪ್ರೀವಿಯಸ್ ವೀಡಿಯೋಸ್ನ ನೋಡಿದ್ರೆ. ಇನ್ನು ಮನೆ ಬಾಗಿಲಿಗೆ ಬಂದೆ. ಬಂದ ತಕ್ಷಣವೇ ಮನೆ ಬಾಗಿಲನ್ನ ಪೂಜೆ ಮಾಡಲ್ದಂಗೆ ನಾನು ಬನ್ನಿ ಗಿಡಕ್ಕೆ ಹೋಗಲ್ಲ, ಅದು ನಿಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಮೊದಲಿಗೆ ಇಲ್ಲಿ ಮನೆ ಬಾಗಿಲಿನ ಪೂಜೆನ ಮಾಡ್ಕೋತಾ ಇದ್ದೀನಿ. ನಾವು ಮನೆಯಿಂದ ಹೊರಗೆ ಹೋಗೋಕ್ಕಿಂತ ಮುಂಚೆ ಈ ಥರ ಬೆಳಗ್ಗೆನೇ ರಂಗೋಲಿ ಇಟ್ಟು ಇದೇ ಥರನೇ ಒಂದು ಬಾಗಿಲು ಹೊಸ್ತಿಲು ಪೂಜೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ಇದು ಹಬ್ಬಕ್ಕೆ ಅಷ್ಟೇ ಅಲ್ಲ, ಇನ್ಮೇಲಿಂದ ನಾನು ಕೂಡ ಸ್ವಲ್ಪ ಬೇಗನೆ ಎದ್ದೇಳೋದನ್ನು ರೂಢಿ ಮಾಡ್ಕೋಬೇಕು. ಯಾಕಂದರೆ ಒಂಥರ ತುಂಬ ನಮ್ಮ ಒಂದು ಡೇ ತುಂಬಾ ಲಾಂಗ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಅಂದರೆ ಬೇಗ ಎದಿರ್ತೀವಿ ಅಲ್ವಾ, ಅದಕ್ಕೋಸ್ಕರ. ಇನ್ನು ಪೂಜೆ ಮಾಡೋಣ ಅಂತ ಬಂದೆ. ಇಷ್ಟು ಜನ ಇದ್ದರು, ಬಟ್ ಪರವಾಗಿಲ್ಲ, ನನಗೆ ಸಿಕ್ತು. ನನ್ನ ಟರ್ನ್ ಬಂದಾಗ ನಾನು ಮೇಲ್ಗಡೆ ಹೋಗಿ ಕಟ್ಟೆ ಹತ್ತಿ ಪೂಜೆ ಮಾಡಲಿಕ್ಕೆ ಶುರು ಮಾಡಿಕೊಂಡೆ. ಸೊ ಇನ್ನು ಇವತ್ತಿನ ಒಂದು ದೇವಿಯ ಒಂದು ಹಿನ್ನೆಲೆನ ನೋಡೋದಾದರೆ, ನವರಾತ್ರಿ 9ನೇ ದಿನದಂದು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗತ್ತೆ. ಇದು ದೇವಿಯ ಕೊನೆಯ ರೂಪ. ಅಷ್ಟಸಿದ್ಧಿಗಳನ್ನು ನೀಡುವ ದೇವಿ ಸಂಪೂರ್ಣತೆಯ ಮತ್ತು ಪರಿಪೂರ್ಣತೆಯ ರೂಪ. ಸಿದ್ಧಿ ಎಂದರೆ ಅಲೌಕಿಕ ಶಕ್ತಿ, ಅಂದರೆ ಸಾಮರ್ಥ್ಯ, ಪರಿಪೂರ್ಣತೆ. ಇನ್ನು ದಾತ್ರಿ ಎಂದರೆ ಕೊಡುವವಳು ಎಂದು ಅರ್ಥ. ಅಂದರೆ ಜ್ಞಾನ, ಯಶಸ್ಸು, ಆಧ್ಯಾತ್ಮ, ಸಂತೋಷ, ಮೋಕ್ಷ, ಜೀವನದಲ್ಲಿ ಸಮತೋಲನವನ್ನು ದಯಪಾಲಿಸುವ ದೇವಿಯು ಕಮಲದ ಹೂವಿನ ಮೇಲೆ ಕುಳಿತುಕೊಂಡು ಸಿಂಹದ ಮೇಲೆ ಸವಾರಿ ಮಾಡ್ತಾಳೆ. ಇನ್ನು ಶಂಖ, ಚಕ್ರ, ಗದೆ, ಕಮಲದ ಹೂವು ಆಕೆಯ ಆಯುಧಗಳಾಗಿವೆ. ಭಗವಂತ ಶಿವನೂ ಕೂಡ ಈ ದೇವಿಯನ್ನು ಪೂಜಿಸಿದ ನಂತರವೇ ಎಲ್ಲ ಸಿದ್ಧಿಗಳನ್ನು ಪಡೆದುಕೊಂಡನು. ಇದರಿಂದಾಗಿ ಶಿವನ ದೇಹದ ಒಂದು ಬದಿ ದೇವಿಯದ್ದಾಗಿತ್ತು. ಹೀಗಾಗಿ ನಾವು ಶಿವನಿಗೆ ಅರ್ಧನಾರೀಶ್ವರ ಅಂತಲೂ ಕೂಡ ಕರಿತೀವಿ. ಹೈಮ, ಮಹಿಮ, ಪ್ರಾಕ್ಯಾಮ, ಗರಿಮ, ಲಘಿಮ, ಇಶಿತ್ವ, ಪ್ರಾಪ್ತಿ, ವಶಿತ್ವ ಎಂಬ 8 ಸಿದ್ಧಿಗಳಿವೆ. ಮಹಾಲಕ್ಷ್ಮಿಯಂತೆ ಕಂಗೊಳಿಸುತ್ತಿರುವ ಈ ದೇವಿಗೆ ಯಶಸ್ಸು ಮತ್ತು ಮೋಕ್ಷ ದೇವತೆ ಅಂತಲೂ ಕೂಡ ಕರೀತಾರೆ. ಇನ್ನು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಆಧ್ಯಾತ್ಮಿಕ ವೈಭವ ಮತ್ತು ಪರಿಪೂರ್ಣತೆಯನ್ನು ನೀಡಿದ್ದರಿಂದ ಈ ದೇವಿಗೆ ಸಿದ್ಧಿದಾತ್ರಿ ದೇವಿ ಎಂಬ ಹೆಸರು ಕೂಡ ಬಂತು. ಇದಿಷ್ಟು ಇವತ್ತಿನ ದೇವಿಯ ಕತೆಗಳಾದರೆ, ಇನ್ನು ಪೂಜೆಗೆ ಬರೋದಾದರೆ ನಾನು ಮೊದಲಿಗೆ ಯಾವಾಗಲೂ ಮಾಡ್ಕೊಳ್ಳೋ ಥರನೇ ಬನ್ನಿ ಮರಕ್ಕೆ ನೀರನ್ನು ಹಾಕಿ ತೊಳೆದು ಪೂಜೆನ ಶುರು ಮಾಡ್ಕೋತೀನಿ. ಅರಿಶಿನ, ಕುಂಕುಮ, ವಿಭೂತಿ, ಗಂಧ ಎಲ್ಲ ಹಚ್ಬಿಟ್ಟು ಅಲ್ಲಿ ನಾನು ಏನು ಉಡಿ ತಂದಿರ್ತೀನೋ ಅದನ್ನು ಅಲ್ಲಿಗಿಟ್ಟು ಆಮೇಲೆ ನಾನು ಕರ್ಪೂರದ ಆರತಿನ ಬೆಳಗ್ತಾ ಇದ್ದೀನಿ. ಸೊ ಕರ್ಪೂರದ ಆರತಿ ಬೆಳಗಿದಾದಮೇಲೆ ನಾನಿಲ್ಲಿ ಕಡಲೆ ಬತ್ತಿ ಆರತಿನೂ ಕೂಡ ಮಾಡ್ಕೊಂಬಂದಿರ್ತೀನಿ, ಅದನ್ನು ಕೂಡ ಬೆಳಗ್ತೀನಿ. ಬೆಳಗಿದಾದಮೇಲೆ ನಾನಿಲ್ಲಿ ಏನು ಅಗರಬತ್ತಿ ಅಂದರೆ ಊದಿನ ಕಡ್ಡಿನ ಹಚ್ತೀನಿ. ಆಮೇಲೆ ಧೂಪನೂ ಕೂಡ ಹಾಕ್ತೀನಿ. ಧೂಪ ಅಂತಂದರೆ ಒಂದು ಒಳ್ಳೆ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡುತ್ತೆ ಅಂತಲೇ ಹೇಳ್ಬೋದು ಪೂಜೆಗೆ ಅಂತ ಸ್ಪೆಷಲಿ. ಇನ್ನು ಅಲ್ಲೂ ಕೂಡ ನಾನು ಪೂಜೆ ಮಾಡಬೇಕಾದ್ರೆ ಇವತ್ತು ಕೂಡ ಯಾರೂ ವೀಡಿಯೋ ಮಾಡಲಿಕ್ಕೆ ಇರಲಿಲ್ಲ. ಹಾಗಾಗಿ ಅಲ್ಲೊಂದು ಸ್ಟ್ಯಾಂಡ್, ನಾನು ಯಾವಾಗಲೂ ಸ್ಟ್ಯಾಂಡನ್ನ ಕ್ಯಾರಿ ಮಾಡ್ತೀನಿ ಅಲ್ವ ಇತ್ತೀಚೆಗೆ. ಸೊ ಸ್ಟ್ಯಾಂಡನ್ನ ಇಟ್ಬಿಟ್ಟು ಪೂಜೆನ ಮಾಡ್ಕೋತಾ ಇದ್ದೀನಿ. ಇನ್ನೂ ಆದರೂ ಸ್ವಲ್ಪ ಸ್ವಲ್ಪ ಅಡ್ಡಡ್ಡ ಬರ್ತಾಯಿದ್ರು, ಬಟ್ ಪರವಾಗಿಲ್ಲ, ಯಾವಾಗಿಂತೂ ಸ್ವಲ್ಪ ಚೆನ್ನಾಗೇ ಅನ್ನಿಸ್ತಾ ಇತ್ತು. ಇನ್ನು ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ಆದರೂ ಒಂಥರ ಬೇಜಾರಾಗ್ತಿದೆ, ಇನ್ನೇನು ಮುಗೀತಾ ಬಂತಲ್ಲ ಪೂಜೆ ಅಂತ. ಬಟ್ ಯಾವಾಗಲೂ ಇಲ್ಲೇ ಇರುತ್ತೆ ದೇವಿ, ಅಂದರೆ ನಾವು ಓಡಾಡಿದಂಥ ಜಾಗನೇ ಯಾವಾಗಲೂ ಕೈ ಮುಗಿತೀವಲ್ವ. ಸೊ ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ಬನ್ನಿ ಮರದ್ದು ಎರಡೂ ಕೈಗಳಿಂದ ನಮಸ್ಕಾರ ಮಾಡಿ ಒಂದು ಸತಿ ಹಣೆಗೆ ಮತ್ತು ಒಂದು ಸತಿ ಎದೆ ಭಾಗಕ್ಕೆ, ಅಂದರೆ ನಾವು ತಾಳಿ ಹಾಕಿರ್ತೀವಲ್ವ, ಸೊ ಅಲ್ಲಿಗೆ ಒಂದು ಸತಿ ನಮಸ್ತೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಒಂದು ಹೂವನ್ನು ತಗೊಂಡು ನಾವು ತಲೆಗೆ ಮುಡ್ಕೊಳ್ಬೇಕು. ಸೊ ಇನ್ನು ಅರಿಶಿನ ಕುಂಕುಮನೂ ಕೂಡ ಹಚ್ಕೊಂಡು ಆಮೇಲೆ ನಾವು ಬೇರೆಯವರಿಗೆ ಅರಿಶಿನ ಕುಂಕುಮನ ಕೊಡಬೇಕು. ಹಾಗಾಗಿ ನಾನು ಅರಿಶಿನ ಕುಂಕುಮನ ತೊಗೊಂಡೆ. ಇನ್ನು ತಾಳಿ ಚೈನ್ಗೂ ಕೂಡ ಮಂಗಲ ಸರಕ್ಕೂ ಕೂಡ ಹಚ್ಕೊಂಡು ಕೆಳಗಡೆ ಇಳಿದೆ, ಯಾಕಂದರೆ ನೆಕ್ಸ್ಟು ಇರೋರಿಗೆ ನಾವು ಜಾಗ ಮಾಡಿಕೊಡ್ಬೇಕಲ್ವ. ಹಾಗಾಗಿ ಇನ್ನು ಎಲ್ಲ ವಸ್ತುಗಳನ್ನ ಅಲ್ಲೇ ಇಟ್ಟಿದ್ದೆ, ಹಾಗಾಗಿ ಅದನ್ನೆಲ್ಲದನ್ನು ಕೂಡ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಸೊ ಪ್ಲೇಟಿಗೆ ಹಾಕ್ಕೊಂಡು ನಾನು ಜಾಗ ಸೈಡ್ ಅವರಿಗೆ ಬೇರೆಯವರಿಗೆ ಜಾಗ ಮಾಡಿ ಕೊಡ್ತೀನಿ. ಇನ್ನು ಕೆಳಗಡೆ ಬಂದ ಮೇಲೇ ನಾನಿಲ್ಲಿ ದೇವಿಗೆ ನಮಸ್ತೆನ ಮಾಡಿಬಿಟ್ಟು ಇದು ನಂತರ ಮತ್ತೆ ನಾನು ಕುತ್ಕೊಂಡು ಒಂದೆರಡು ನಿಮಿಷ ಕುತ್ಕೊಂಡೆ. ಅದಾದಮೇಲೆ ಮತ್ತೆ ದೇವಸ್ಥಾನ ಅಂದರೆ ನಾವು ಬನ್ನಿ ಮರಕ್ಕೆ ಪ್ರದಕ್ಷಿಣೆನ ಹಾಕಬೇಕಾಗಿತ್ತು, ಹಾಗಾಗಿ ಪ್ರದಕ್ಷಿಣೆನೂ ಕೂಡ ಹಾಕ್ತಾಯಿದ್ದೀನಿ. ಸೊ ಬನ್ನಿ ಮರ ಪ್ರದಕ್ಷಿಣೆ ಹಾಕೋದ್ರಿಂದ ನಾವೇನೆಲ್ಲ ಇಷ್ಟಾರ್ಥಗಳನ್ನ ಬೇಡ್ಕೊಂಡಿರ್ತೀವೋ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಪ್ರದಕ್ಷಿಣೆ ಹಾಕೋದು ಅತಿ ಮುಖ್ಯ ಅಂತಲೇ ಹೇಳ್ಬೋದು. ನೀವು ಕೂಡ ಅಂದರೆ ಕೆಲವೊಬ್ಬರು ಮೂರು ಸುತ್ತು ಹಾಕ್ತಾರೆ, ಕೆಲವೊಬ್ಬರು 5 ಸುತ್ತನ್ನು ಕೂಡ ಹಾಕ್ತಾರೆ. ಅವರವರ ಭಕ್ತಿಗೆ ಅನುಸಾರವಾಗಿ ಈ ಒಂದು ಏನು ಪ್ರದಕ್ಷಿಣೆನ ಹಾಕ್ತಾರೆ. ಕೆಲವರು ಹೆಜ್ಜೆ ನಮಸ್ಕಾರ ಹಾಕಿದರೆ, ಇನ್ನು ಕೆಲವರು ನಾರ್ಮಲಾಗಿ ನಾವು ಹೆಂಗೆ ನಡೀತೀವೋ ಅದೇ ರೀತಿಯೇ ಪ್ರದಕ್ಷಿಣೆನೂ ಕೂಡ ಹಾಕ್ತಾರೆ. ಆಮೇಲೆ ಅಲ್ಲೇ ಇರ್ತಕ್ಕಂಥ ಕೆಲವೊಬ್ಬರು ಅಲ್ಲಿರ್ತಕ್ಕಂಥ ಮುತ್ತೈದರಿಗೆ ಅರಿಶಿನ ಕುಂಕುಮನೂ ಕೂಡ ಕೊಡ್ತಾಯಿದ್ದೆ. ಸೊ ಅರಿಶಿನ ಕುಂಕುಮ ಕೊಟ್ಟಮೇಲೆ ಇವತ್ತು ಒಂದು ಚಿಕ್ಕ ಮಗುಗೆ ಪೂಜೆ ಮಾಡೋದ್ರಿಂದ ತುಂಬಾ ಒಂದು ಅಂದರೆ ಅದಕ್ಕೆ ಅರಿಶಿನ ಕುಂಕುಮ ಕೊಡೋದಾಗಿರ್ಬೋದು ಅಥವಾ ಅವರಿಂದ ತಗೊಳ್ಳೋದಾಗಿರ್ಬೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಈ ಹುಡುಗಿ ಬಂದಳು. ಸೊ ಇವಳು ಕೂಡ ಕನ್ಯೆ ಅಲ್ವಾ, ಸೊ ಹಾಗಾಗಿ ನಾನು ಅವ್ರ ಹತ್ರನೇ ನಾನು ಅರಿಶಿನ ಕುಂಕುಮನೂ ಕೂಡ ತೊಗೊಂಡೆ. ಅಲ್ಲಿ ಹಿಂದ್ಗಡೆ ಇದ್ದಾರಲ್ಲ ಅವರು.
ಇನ್ನು ಇಲ್ಲಿರ್ತಕ್ಕಂಥ ಮುತ್ತೈದೆಯರಿಗೂ ಕೂಡ ಅರಿಶಿನ ಕುಂಕುಮನ ಕೊಡ್ತಾ ಇದ್ದೀನಿ. ಸೊ ಅವರಿಂದನೂ ನಾನು ಕೊಟ್ಟು ಅವರಿಂದನೂ ತೊಗೊಂಡ್ರೆ ಏನೋ ಒಂಥರ ನಮ್ಮ ಸಮಾಧಾನ ನನಗೆ. ಹಾಗಾಗಿ ಎಲ್ಲರಿಗೂ ಕೂಡ ಅರಿಶಿನ ಕುಂಕುಮನ ಕೊಡ್ತಾಯಿದ್ದೀನಿ. ನೋಡ್ತಿದ್ದೀರಲ್ವ? ಸೊ ಎಲ್ಲರಿಗೂ ಕೂಡ ಕೊಟ್ಟಾದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೋತೀನಿ ನಾನು. ಯಾಕಂದರೆ ಒಂದು 10 ನಿಮಿಷ ಆರಾಮಾಗಿ ಕೂತ್ಕೊಂಡ್ರೆ ಏನೋ ಒಂಥರ ಸಮಾಧಾನ. ಬಂದಿರೋದೇ ಪೂಜೆಗೆ ಅಂದಾಗ, ಅದು ಬೇರೆ ಇಷ್ಟು ಬೇಗ ಬಂದಿರ್ತೀವಿ, ಮನೇಲಿ ಯಾರೂ ಎದ್ದಿರಲ್ಲ, ನಡೆಯುತ್ತೆ ಆರಾಮಾಗಿಯೇ. ಈ ಒಂದು ಟೈಮ್ ನಮ್ಮ ಟೈಮ್ ಅಂತೆಲ್ಲ ಹೇಳಿ ಆರಾಮಾಗಿ ಕೂತ್ಕೋಬೋದು. ಸೊ ಹಾಗಾಗಿ ನಾನು ಕೂಡ ಅಲ್ಲೇ ಒಂದೆರಡು ನಿಮಿಷ ಕೂತ್ಕೊಂಡೆ. ಇವತ್ತು ಇನ್ನೊಂದು ಫೋನ್ ಕೂಡ ತೊಗೊಂಡೋಗಿದ್ದೆ, ಹಾಗಾಗಿ ಅದರಲ್ಲಿ ದೇವಿ ಹಾಡನ್ನ ಹಾಕ್ಕೊಂಡಿದ್ದೆ. ಅದೊಂಥರ ಪಾಸಿಟಿವ್ ವೈಬ್ಸ್ನೇ ಕ್ರಿಯೇಟ್ ಮಾಡಿಬಿಡ್ತು, ಅಟ್ಮಾಸ್ಫಿಯರ್ನೇ ಚೇಂಜ್ ಮಾಡಿಬಿಡ್ತು. ಅಲ್ಲಿ ಬನ್ನಿ ಮರದ ಹತ್ರ ಫುಲ್ ಸೈಲೆಂಟ್ ಇರುತ್ತಲ್ವ, ಅದರಲ್ಲಿ ಈ ಒಂದು ದೇವಿ ಸಾಂಗ್ನ ಅಲ್ಲಿಗೆ ಪ್ಲೇ ಮಾಡಿದಾಗ ಅದು ಒಂಥರ ವೈಬ್ಸ್ ಇದೆ ಅಲ್ಲ, ಅದು ಸಖತ್ತಾಗಿತ್ತು. ಸೊ ಇದೆಲ್ಲದನ್ನು ಮಾಡಿಕೊಂಡು ಇನ್ನು ಯಾರ್ಯಾರೆಲ್ಲ ಇದ್ರೋ ಎಲ್ಲರಿಗೂ ಕೂಡ ಅರಿಶಿನ ಕುಂಕುಮನ ಕೊಟ್ಟು ನಾನು ಮನೆಗೆ ಬರ್ತಾಯಿದ್ದೆ. ಸೊ ಇನ್ನು ಮನೆಗೆ ಬಂದ ಮೇಲೆ ನೋಡ್ತಾ ಇದ್ದೀರಲ್ವ, ಸೊ ಈ ಥರ ಒಂದು ಕ್ಲಿಪ್ನ ತಗೊಂಡಿದ್ದೆ. ಇನ್ನು ಮನೆಗೆ ಬಂದು ಒಂದ್ಸತಿ ಕನ್ನಡಿ ನೋಡ್ಕೋತಾ ಇದ್ದೆ, ಎಷ್ಟು ಜನ ಕಾಣಿಸ್ತಾ ಇದೆಯಲ್ಲ ಅನಿಸ್ತಿತ್ತು. ಈ ಬ್ಲೌಸು ಈ ಸ್ಯಾರಿದಲ್ಲ, ಈ ಸೀರೆ ತುಂಬಾ ಹಳೆಯದು, ಒಂದು ಸ್ವಲ್ಪ ಮುಟ್ಟಿದ್ರೂ ಕೂಡ ಹಾಗೆ ಕಿತ್ತೋಗುವಷ್ಟು ಡೆಲಿಕೇಟ್ ಇದೆ. ಅದಕ್ಕೆ ಅದನ್ನು ಅದಾದಮೇಲೆ ಅದನ್ನೆಲ್ಲ ನೋಡ್ಕೊಂಡಾದಮೇಲೆ ನಾನು ದೇವಸ್ಥಾನಕ್ಕೆ ಬಂದೆ. ಸ್ವಲ್ಪ ಲೇಟಾಗೆ ಬಂದೆ ದೇವಸ್ಥಾನಕ್ಕೆ, ಯಾಕಂದರೆ ಅಷ್ಟು ಬೇಗ ಬಂದುಬಿಟ್ರೆ ಏನೋ ದೇವಸ್ಥಾನನೇ ಓಪನ್ ಆಗಲ್ಲ. ಹಾಗಾಗಿ ಆರಾಮಾಗಿ ಒಂದು 6 ಗಂಟೆ ನಂಗೆ ಬಂದೆ, ಅಷ್ಟೊತ್ತಿಗೆ ರಶ್ ಕಡಿಮೆ ಇರುತ್ತೆ ಅಂತ ಹೇಳಿ. ಸೊ ಇಲ್ಲಿ ಬಂದೆ, ಬಂದು ಕೈ ಮುಗಿದ ತಕ್ಷಣವೇ ಈ ಪಾಪು ಇಲ್ಲಿ ನನಗೆ ಎಷ್ಟು ಚೆನ್ನಾಗಿ ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿಯೇ ಸರಿ ಸರಿ ಎಂದವರ ಅಲ್ಲು ಮುರಿಯೇ ಅಂತ ಹೇಳಿಬಿಟ್ಟು ಹೇಳ್ಕೋತ ಹೋಗ್ತಾ ಇತ್ತು. ಎಷ್ಟು ಖುಷಿ ಆಯಿತು ಅಂದರೆ, ಇಷ್ಟು ಚಿಕ್ಕ ವಯಸ್ಸಿಗೆ ಆ ಹುಡುಗಿ ಹೇಳ್ತಾ ಇದ್ದಿರ್ತಕ್ಕಂಥ ಲೈನ್ಸ್ ಇದೆಯಲ್ಲ, ಅದು ಒಂಥರ ತುಂಬಾ ಇಷ್ಟ ಆಯಿತು. ಹಾಗೆ ಕೆಲವೊಂದು ದೇವಿ ಹಾಡುಗಳನ್ನು ಕೂಡ ಆ ಪಾಪುವಿಂದ ಹಾಡು ಹೇಳಿಸ್ತಾ ಇದ್ದರು ಅವ್ರ ಮಮ್ಮಿ. ಇದೆಲ್ಲ ಕಲಿಸ್ದಂಥ ಅವರಿಗೆ ಒಂದು ನಮನನ ತಿಳಿಸ್ತಾ ದೇವ್ರ ಹತ್ರ ಒಂದೆರಡು ನಿಮಿಷ ಬೇಡ್ಕೊಂಡು ಪಕ್ಕಕ್ಕೆ ಚೌಡೇಶ್ವರಿ ಅಮ್ಮನವ್ರ ಹತ್ರ ಬಂದೆ. ಇನ್ನು ಇವತ್ತಿನ ಅಲಂಕಾರ ಈ ಥರ ಇದೆ. ನಾವು ನಾಗರ ಪಂಚಮಿಗೆ ಹಾಕ್ತೀವಿ ಅಲ್ವಾ, ಸೊ ಆ ಥರ ಒಂದು ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡಿದರು. ಸೊ ಇವತ್ತು ಇದಾಗಿತ್ತು ನಮ್ಮ 9ನೇ ದಿನದ ನವರಾತ್ರಿಯ ಪೂಜೆ. ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮತ್ತೆ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.